ಆರಾಧನಾ, ನಿಮಗೂ ಕೂಡ ಇದು ಕನಸಿನ ಕೂಸು ಅಂತಾನೆ ಹೇಳ್ಬೋದು. ಮೊದಲ ಸಿನಿಮಾ ಜೊತೆಗೆ ಒಂಥರ ಭಯ ಇರುತ್ತೆ, ಜನ ಹೇಗೆ ನನ್ನನ್ನು ಸ್ವೀಕಾರ ಮಾಡ್ತಾರೋ ಅನ್ನೋ ಭಯ ಇರುತ್ತೆ. ಸೊ ದೇವಸ್ಥಾನಗಳ ವಿಸಿಟ್ ಕೂಡ ಜೋರಾಗಿ ಆಗ್ತಾ ಇದೆ. ಸೊ ನೀವು ಎಷ್ಟು ಖುಷಿಯಿಂದ ಕಾಯ್ತಾ ಇದ್ದೀರಾ ನಿಮ್ಮನ್ನ ದೊಡ್ಡ ಸ್ಕ್ರೀನಲ್ಲಿ ನೋಡೋದಕ್ಕೆ?
ನನಗೆ ಅಂದರೆ ಇದೇ ನಂದು ಆ ಡ್ರೀಮ್ ಇತ್ತು. ತುಂಬ ತುಂಬ ವರ್ಷದಿಂದ ಆ ಡ್ರೀಮ್ ಇಟ್ಕೊಂಡು ಇಟ್ಕೊಂಡು ಇವಾಗ ಫೈನಲಿ ಅದು ರಿಯಲ್ ಆಗಿದೆ ಅಂತ ನಾನು ಕಾಯ್ತಾ ಇದ್ದೀನಿ. ನಾನು ಬಿಗ್ ಸ್ಕ್ರೀನ್ಗೆ ಹೋಗಿ ಫಸ್ಟೇ ಫಸ್ಟ್ ನನ್ನ ಫಸ್ಟ್ ಫಿಲ್ಮ್, ಅದ್ರ ಜೊತೆ kaatera ಅಂತ ಒಂದು ಅಮೇಝಿಂಗ್ ಸ್ಟೋರಿ. ನನಗೆ ಗೊತ್ತು ಮೂವಿ ಯಾವ ಬಗ್ಗೆ ಇದೆ, ಹೆಂಗೆ ಆ ಸ್ಟೋರಿ ಹೋಗಿದೆ ಅಂತ ನನಗೆ ಗೊತ್ತು. ಸೊ ನಾನು ಕಾಯ್ತಾ ಇದ್ದೀನಿ ಅದನ್ನ ನೋಡೋಕ್ಕೆ ಬಿಗ್ ಸ್ಕ್ರೀನಲ್ಲಿ.
ಓಕೆ ಮ್ಯಾಮ್, ನೀವು ಇಷ್ಟು ಸಿನಿಮಾಗಳನ್ನು ನಾವು ನೋಡಿದ್ದೀವಿ, ಎಲ್ಲ ಸಿನಿಮಾಗಳಲ್ಲೂ ಕೂಡ ಆ ಪಾತ್ರಕ್ಕೆ ಏನಿದೆ ಕಂಪ್ಲೀಟ್ ಜೀವ ತುಂಬಿಡ್ತೀರಾ. ಇವನ್ ನಮ್ಮ ಮನೇಲಿ ನಮ್ಮಮ್ಮ ಯಾವತ್ತೂ ನನಗೆ ಶ್ರುತಿ ಥರ ಮಗಳು ಬೇಕು ಅಂತ ಯಾವತ್ತೂ ಹೇಳ್ತಾರೆ ನಿಮ್ ನೋಡಿದಾಗ ಎಲ್ಲವೂ ಕೂಡ. ಸೊ ಆ ಪಾತ್ರಕ್ಕೆ ಜೀವ ತುಂಬುವಂತ ನಟಿ. ಸೊ ನಿಮಗೆ kaatera ಎಷ್ಟು ಸ್ಪೆಷಲ್ ಅಂತ ಹೇಳಿ ಇಷ್ಟು ಸಿನಿಮಾಗಳನ್ನ ಬಿಟ್ಟು ಕಾಟೇರದ ಬಗ್ಗೆ ಮಾತ್ರ ಹೇಳೋದಾದ್ರೆ?
ಸ್ಪೆಷಲ್ because ಇವ್ರು ತಗೊಂಡಿರುವಂಥ ವಿಚಾರ ನನಗೆ ತುಂಬಾ ಖುಷಿ ಕೊಡ್ತು. ಈ ಥರದ್ದು ಒಂದು ವಿಚಾರಗಳನ್ನು ತೆರೆ ಮೇಲೆ ತಂದಾಗ ಸಾಕಷ್ಟು ಜನರಿಗೆ ತಲುಪುತ್ತೆ. ಒಂದು ಒಳ್ಳೆಯ ವಿಚಾರಗಳು ಪುಸ್ತಕಗಳಲ್ಲಿ ಸಾಕಷ್ಟು ಸಿಗ್ತವೆ ನಮಗೆ. ಆದರೆ ಪುಸ್ತಕ ತೊಗೊಂಡು ಓದುವಂಥ ಕ್ಯಾಟಗರಿ ಆಗಿರಲಿ ಅಥವಾ ಅದಕ್ಕೆ ಸಮಯ ಕೊಡೋ ಕೊಡೋದಾಗಿರಲಿ ತುಂಬಾ ಕಡಿಮೆ. ಅದು ಒಂದು ಸಿನಿಮಾ ಆಗಿ ಬಂದ್ಬಿಟ್ಟಾಗ ಜನಕ್ಕೆ ತುಂಬ ರೀಚ್ ಆಗುತ್ತೆ. ಆ ಥರದ್ದೊಂದು ಪ್ರಯತ್ನ ಕಾಟೇರದಲ್ಲಿ ಆಯಿತು ಅನ್ನೋದು ನನಗೆ ತುಂಬ ಸ್ಪೆಷಲ್ ಅಂತ ನನಗನ್ಸುತ್ತೆ. ಆ ಕಾರಣಕ್ಕೆ ಜೊತೆಗೆ ಒಂದು ಒಳ್ಳೆಯ ವಿಚಾರನ ಒಂದು ದೊಡ್ಡ ನಾಯಕ ನಟರು ಹೇಳಿದಾಗ ಜನ ಇನ್ನೂ ಪ್ರೀತಿಯಿಂದ ತಗೊಳ್ತಾರೆ ಅದನ್ನು. ಆ ರೀತಿಯ ಒಂದು ಪ್ರಯತ್ನ ಕಾಟೇರದಲ್ಲಿ ಆಗಿದೆ. ಆ ಕಾರಣಕ್ಕೆ ನನಗಿದು ಸ್ಪೆಷಲ್ ಅನ್ಸುತ್ತೆ.
ಓಕೆ, ಡಿ ಬಾಸ್ ಬಗ್ಗೆ ಹೇಳೋದಾದ್ರೆ ಕಾಟೇರದಲ್ಲಿ ಹೆಂಗೂ ನೀವೆಲ್ಲ ಟೈಮ್ ಸ್ಪೆಂಡ್ ಮಾಡಿರ್ತೀರಾ, ಯಾವ್ದಾದ್ರು ಒಳ್ಳೆ ಮೆಮೊರಿ ಯಾವ ಚಾನಲ್ ಹೇಳಿರೋದು ಹೇಳಿರ್ಬಾರ್ದು ಅಂತದ್ದೇನಾದ್ರು ಇದ್ರೆ ಹೇಳಿ.
ಹಾಗೇನಿಲ್ಲ, ಅವ್ರ ಬಗ್ಗೆ ಹೇಳೋದಕ್ಕೆ ಸಾಕಷ್ಟು ವಿಚಾರ ಇದೆ.
ಮೆಮೊರಿ
ದರ್ಶನ್ ಅವರು ಉದ್ಭವ ಮೂರ್ತಿ ಅಲ್ಲ, ಸಾಕಷ್ಟು ಕಷ್ಟಪಟ್ಟುಕೊಂಡು ಇದನ್ನು ಪಡ್ಕೊಂಡಿರುವಂಥ ವ್ಯಕ್ತಿ. ಅವ್ರಿಗೆ ಆದಂಥ ಒಂದು ಕಲಾಭ ಕಲಾಭಿಮಾನಿಗಳ ಬಳಗ ಇದೆ ಅಂತಂದರೆ ಅದಕ್ಕೆ ಇವರು ಪಟ್ಟಂಥ ಪರಿಶ್ರಮ ಸಾಕಷ್ಟಿದೆ. ಒಂದೇ ದಿನದಲ್ಲಿ ಇವರು ಅಷ್ಟು ಜನರ ಪ್ರೀತಿನ ಗಳಿಸೋಕ್ಕೆ ಸಾಧ್ಯ ಆಗಲಿಲ್ಲ. ಪ್ರತಿ ಕ್ಷಣ ಅವರು ಸೆಟ್ಟಿಗೆ ಬಂದಾಗ ಅವರು ಪಡುವಂಥ ಪರಿಶ್ರಮದ ಹಿಂದೆ ನನ್ನನ್ನು ಪ್ರೀತಿಸುವಂಥ ಅಭಿಮಾನಿಗಳಿಗೆ ನಾನು ಏನಾದರೂ ಮಾಡಲೇಬೇಕು, ಅವ್ರು ನನ್ನ ಸಿನಿಮಾ ನೋಡೋಕ್ಕೆ ಬರ್ತಾರೆ, ಪ್ರತಿ ಶಾರ್ಟಲ್ಲೂ ಅವ್ರಿಗೆ ಇಷ್ಟಪಡಬೇಕು, ಇದನ್ನು ಜನ ಇಷ್ಟಪಡಬೇಕು, ಸಿನಿಮಾಗೆ ಜನ ದುಡ್ಡು ಕೊಟ್ಟು ಒಳಗಡೆ ಬರ್ತಾರೆ, ಅವ್ರಿಗೆ ಇಷ್ಟವಾಗಿರುವಂಥ ಸಿನಿಮಾದಲ್ಲಿ ಸೀನ್ಗಳಿರಬೇಕು, ಫೈಟ್ಗಳಿರಬೇಕು, ಪ್ರತಿಯೊಂದು ಶಾರ್ಟ್ಗೆ ಕೂಡ ಆ ಒಂದು ಕಮಿಟ್ಮೆಂಟ್ ಇರುವಂಥ ನಟನ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ಕನ್ನಡದಲ್ಲಿ ಈ ಥರದ ಸ್ಟಾರ್ಗಳಿರೋದು ನಮಗೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಈ ಥರದ ಸ್ಟಾರ್ಗಳಿರುವಾಗಲೇ ಒಂದಿಷ್ಟು ಗಳಿಕೆ ಆಗುತ್ತೆ. ಆ ಗಳಿಕೆ ಇರೋದ್ರಿಂದನೇ ಇನ್ನೊಂದಿಷ್ಟು ಹೆಚ್ಚು ಸಿನಿಮಾಗಳು ತಯಾರಿ ಆಗುತ್ತೆ.
ಅವ್ರಿಗೆ ಸಿನಿಮಾ ಮೇಲಿರುವಂಥ ಪ್ರೀತಿ, ಅವರನ್ನು ಪ್ರೀತಿಸೋವ್ರ ಮೇಲಿರುವಂಥ ಪ್ರೀತಿ ನೋಡೋದಕ್ಕೆ ಹತ್ತಿರದಲ್ಲಿ ತುಂಬಾ ಖುಷಿಯಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವರು ಸಿನಿಮಾವನ್ನು ಪ್ರೀತಿಸೋದು ಮಾತ್ರ ಅಲ್ಲ, ಪಕ್ಕದಲ್ಲಿ ಆ್ಯಕ್ಟ್ ಮಾಡಿರುವಂಥ ಪ್ರತಿಯೊಬ್ಬ ಕೋ ಆರ್ಟಿಸ್ಟ್ಗಳನ್ನು ಅವರು ಪ್ರೀತಿಸೋವಂಥ ರೀತಿ ಇದೆಯಲ್ಲ, ಅದು ತುಂಬಾ ವಿಶೇಷಮ್ಮ.
ಹ್ಮ್ ಹ್ಮ್ ಒಡನಾಟ, ನಿಮ್ಮಿಬ್ರ ಒಡನಾಟ ಹೇಗಿರುತ್ತೆ ಅಂತ?
ನಾನು ನಾನು ಅಭಿನಯಿಸಿದಂಥ, ನಾನು ನಾಯಕಿಯಾಗಿ ಅಭಿನಯಿಸಿದಂಥ ಒಂದು ಸಿನಿಮಾದಲ್ಲಿ ನನ್ನ ಕಡೆಯ ತಮ್ಮನಾಗಿ ದರ್ಶನ್ ಅವರು ಆ್ಯಕ್ಟ್ ಮಾಡಿದರು.
ಹ್ಮ್
ಎಲ್ಲರ ಮನೆ ದೋಸೆನು ಅನ್ನೋ ಒಂದು ಸಿನಿಮಾ.
ಹ್ಮ್
ಆ ಸಿನಿಮಾದಲ್ಲಿ ಅವರು ವಿಲನ್, ನಾನು ಆ ಸಿನಿಮಾದಲ್ಲಿ ಹೀರೋಯಿನ್.
ಹ್ಮ್ ಓಕೆ.
ಆವಾಗ ನನಗೆ ದರ್ಶನ್ ಅವರು ಆ ಪುಟ್ಟ ಪಾತ್ರನ ಮಾಡುವಂಥ ಒಬ್ಬ ಕಲಾವಿದ ಅಷ್ಟೇ.
ಹಾಂ
ಅದಾದಮೇಲೆ ಇವತ್ತಿಗೆ ನಾನು ದರ್ಶನ್ ಅವ್ರನ್ನ ನೋಡುವಂಥ ರೀತಿ ಬದಲಾಗಿದೆ.
ಹಾಂ ಹಾಂ
ಯಾಕಂದರೆ ಅವರು ತುಂಬ ದೊಡ್ಡ ಸ್ಟಾರ್ ಆಗಿ ಆಗಿದ್ದಾರೆ ಇವತ್ತು. ನಾನು ನೋಡುವಂಥ ರೀತಿ ಬದಲಾಗಿರ್ಬೋದು, ಆದರೆ ಆವತ್ತು ದರ್ಶನ್ ಅವರು ನನ್ನನ್ನು ಎಷ್ಟು ಪ್ರೀತಿಯಿಂದ, ಎಷ್ಟು ಗೌರವದಿಂದ ನೋಡ್ತಾಯಿದ್ರು, ಇವತ್ತಿಗೂ ಕೂಡ ಅದೇ ಪ್ರೀತಿ, ಅದೇ ಗೌರವ.
ಹ್ಮ್ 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 ಸೂಪರ್.
ಅದು ತುಂಬ ಅವರ ದೊಡ್ಡ ಗುಣ.
ಹ್ಮ್
ಆಮೇಲೆ ಅವರಿರುವಂಥ ಅವರಲ್ಲಿರುವಂಥ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಅಂತ ನಾನು ಹೇಳಬಲ್ಲೆ.
ಹ್ಮ್
ಒಂದು ಸರಿ ನಾವು ದರ್ಶನ್ ಅವ್ರ ಜೊತೆ ಅಭಿನಯಿಸ್ಬಿಟ್ರೆ ಜೀವನದುದ್ದಕ್ಕೂ ನಮ್ಮ ಜೊತೆ ಇರುವಂಥ ಒಂದು ಸಂಬಂಧ ಅವ್ರ ಜೊತೆ ನನಗೆ ಕ್ರಿಯೇಟ್ ಆಗುತ್ತೆ.
ಹ್ಮ್ ಹ್ಮ್ ಸೂಪರ್.
ಸಿನಿಮಾ ಒಳಗೆ ಬರೋಕ್ಕೆ ಮುಂಚೆ ಅವರೊಬ್ಬ ಸ್ಟಾರ್ ನನಗೆ, ಸಿನಿಮಾ ಒಳಗಡೆ ಬಂದಾಗ ಅವ್ರು ನನಗೆ ಕೋ ಆರ್ಟಿಸ್ಟ್, ಸಿನಿಮಾ ಮುಗಿದ ಮೇಲೆ ನನ್ನ ಜೀವನಕ್ಕೆ ಸಿಕ್ಕಿರುವಂಥ ಒಬ್ಬ ಸಹೋದರ ಅಂತ ಹೇಳ್ಬೋದು.
ಹ್ಮ್ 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 ಸೂಪರ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.